ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಪ್ರತಿ ತಿಂಗಳ ಎರಡನೇ ಭಾನುವಾರದಂದು ನಡೆಯುವಂಥ ಸಭೆ ಈ ಬಾರಿಯೂ ಕೂಡ ನಡೆದು ಯಶಸ್ವಿಯಾಗಿದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆಗಳ ವಿಚಾರಣಾ ಸಭೆ ಪೀಣ್ಯ police ಠಾಣೆಯಲ್ಲಿ ನಡೆಯಿತು. ಈ ಸಭೆಯಲ್ಲಿ ಠಾಣಾಧಿಕಾರಿಗಳಾದ ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಮತ್ತು ಅವರ ಸಿಬ್ಬಂದಿಗಳು ತುಂಬಾ ಉತ್ತಮ ರೀತಿಯಲ್ಲಿ ವಿಚಾರಣೆ ನಡೆಸಿದರು. ಈ ಸಭೆಗೆ ದಲಿತ ಮುಖಂಡರುಗಳಾದ ರಮಾಬಾಯಿ ರಾಜ್ಯ ಮಹಿಳಾ ಸಂಘದ ಸಂಸ್ಥಾಪಕರು ಅಧ್ಯಕ್ಷರು ಎನ್ ಗಿರಿಜಾ, ದೊಡ್ಡಬಿದರ್ಕಲ್ ರಾಮು, ದೊಡ್ಡಬಿದರ್ಕಲ್ ನಾರಾಯಣ ಸ್ವಾಮಿ, ಮಾಜಿ ಚೇರ್ಮನ್ ದೊಡ್ಡಬಿದರ್ಕಲ್ ಬೈಲಪ್ಪ, ಚನ್ನಾಯಕನಪಾಳ್ಯ ಗೋವಿಂದಪ್ಪ ಕೆಎಚ್, ಚೊಕ್ಕಸಂದ್ರ ಮಾರುತಿ, ಇನ್ನೂ ಹಲವಾರು ಮುಖಂಡರುಗಳು ಭಾಗಿಯಾಗಿದ್ದರು. ಸಭೆಯ ಬಳಿಕ ರಮಾಬಾಯಿ ರಾಜ್ಯ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರಾದ ಗಿರಿಜಾರವರು ಸಮುದಾಯ ಟಿವಿಯೊಂದಿಗೆ ಮಾತನಾಡುತ್ತಾ, ಪ್ರತಿದಿನ ಪ್ರತಿ ಕ್ಷಣ ದಬ್ಬಾಳಿಕೆ ತಾರತಮ್ಯ ಹೆಚ್ಚಾಗಿ ನಡೆಯುತ್ತಿದೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಹೆಚ್ಚಾಗುತ್ತಿದೆ, ಇವೆಲ್ಲದಕ್ಕೂ ಕೂಡ ಪೊಲೀಸರು ಕಡಿವಾಣ ಹಾಕಿ ಅಪರಾಧಿಗಳ ಹೆಡೆಮುರಿ ಕಟ್ಟಬೇಕು, ಸೂಕ್ತವಾದ ಭದ್ರತೆ ರಕ್ಷಣೆ ನೀಡಬೇಕು ಎಂದು ತಿಳಿಸಿದರು.
ಆ, ನಮಸ್ಕಾರ. ನೋಡ್ರಿ, ಇವತ್ತು ಪೀಣ್ಯ police ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆಗಳ ವಿಚಾರಣೆ ಸಭೆ ನಡೆಯಿತು. ಈ ವಿಚಾರಣೆ ಸಭೆಯಲ್ಲಿ ಇವತ್ತು ಬಹಳ ಯಶಸ್ವಿಯಾಗಿ ನಡೆದಿದೆ. ಈ ವಿಚಾರಣೆ ಸಭೆಯಲ್ಲಿ ನಮ್ಮ ಲೀಡರ್ಗಳು ಮತ್ತೆ ನಮ್ಮ ದಲಿತ ಮುಖಂಡರುಗಳು ಮತ್ತೆ ಹೆಚ್ಚಿನದಾಗಿ ಇವತ್ತು ನಮ್ಮ ರಾಜ್ಯ ರಮಾಬಾಯಿ ಮಹಿಳಾ ಅಧ್ಯಕ್ಷರಾದಂತ ಗಿರಿಜಾಕರ್ ಕೂಡ ಬಂದಿದ್ದಾರೆ. ಕೇಳೋಣ ಬನ್ನಿ ಈ meeting ಬಗ್ಗೆ. ಇವತ್ತು ಅಕ್ಕ ನೀವು ಬರ್ಲೇಬೇಕು, ಯಾಕೆಂದ್ರೆ ನೀವು ಸುಮಾರು ಜನಕ್ಕೆ ನ್ಯಾಯ ಕೊಡ್ಸಿದಿರಾ, ಸುಮಾರು ಹೆಣ್ಮಕ್ಳಿಗೆ ಇವತ್ತು ನೊಂದಿರ್ತಕ್ಕಂಥ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿದಿರಾ. ಇವತ್ತು ಅವ್ರು ನೆಮ್ಮದಿ ಜೀವನ ಮಾಡ್ತಾರೆ, ಸುಮಾರು ಹೆಣ್ಮಕ್ಳು ಕಾರಣ ಕಟ್ತಾರೆ. ನೀವು ನೀವು ದಯವಿಟ್ಟು ಬರ್ಬೇಕು ಅಂತ ಕೇಳ್ಕೊಂಡಾಗ ಅವ್ರು ತುಂಬಾ ಜನ ಬಂದಿದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ, ಏನ್ ಹೇಳ್ತಾರೆ. ಅಕ್ಕ ನಮಸ್ಕಾರ.
ನಮಸ್ತೆ. ಈ ದಿನ ಏನು ಪ್ರತಿ ತಿಂಗಳ ದಲಿತರ ಕುಂದುಕೊರತೆ ಸಭೆಯನ್ನು ಪ್ರತಿ ಠಾಣೆಯಲ್ಲೂ ಆಯೋಜನೆ ಮಾಡಿದ್ದಾರೆ ಸರ್ಕಾರದ ವತಿಯಿಂದ. ಈ ಕಾರ್ಯಕ್ರಮ ಏನು ಅಂದ್ರೆ ದಲಿತನ ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಹೆಣ್ಣು ಮಕ್ಕಳ ಮೇಲೆ ಶೋಷಣೆ ಆಗ್ತಾ ಇರೋದು ವಿರುದ್ಧ ನಾವು ಧ್ವನಿ ಎತ್ತಬೇಕು ಅಂತ ಹೇಳಿ ರಮಾಬಾಯಿ ರಾಜ್ಯ ಮಹಿಳಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಗಿರಿಜಾರವರು ಇವತ್ತು ಪೀಣ್ಯ police ಠಾಣೆಗೆ ದಲಿತರ ಕುಂದುಕೊರತೆ ಸಭೆಗೆ ಹಾಜರಾಗಿದ್ದೇನೆ. ಕಾರಣ ಏನು ಅಂದ್ರೆ ಈಗ ಎಲ್ಲಾ ಕಡೆ ನಾವು ನೋಡ್ತಾ ಇದೀವಿ, ಸೋಷಿಯಲ್ ಮೀಡಿಯಾ ಮತ್ತೆ ಟಿವಿಗಳಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀವಿ, ಹೆಚ್ಚು ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ದಬ್ಬಾಳಿಕೆ ಆಗ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಬರೆದಂತ ನಮ್ಮ ಅಪ್ಪಾಜಿ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸಮಾನವಾದ ಸಮಾನತೆಯ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಕಟ್ಟಕಡೆಯ ವ್ಯಕ್ತಿಯವರೆಗೂ ನಮ್ಮ ಹಕ್ಕು ತಲುಪಬೇಕು, ನಮ್ಮ ಸಮುದಾಯಕ್ಕೆ ಒಂದು ದೌರ್ಜನ್ಯ ದಬ್ಬಾಳಿಕೆ ನಿಲ್ಲಬೇಕು ಅಂತ ಹೇಳಿ ನಮ್ಗೆ ಸಂವಿಧಾನದ ಅಡಿಯಲ್ಲಿ ಕಾನೂನು ಸುವ್ಯವಸ್ಥೆಯಲ್ಲಿ ನಮ್ಗೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಎಲ್ಲಾ ಭಾಗದಲ್ಲೂ ಹೆಣ್ಮಕ್ಳಿಗೆ ಗೌರವ ಕೊಡ್ಬೇಕು, ಮತ್ತೆ ಎಲ್ಲಿ ಸಮಾನತೆ ಸಿಗ್ಬೇಕು, ಮತ್ತೆ ಪ್ರತಿಯೊಂದು ಹೆಣ್ಣುನು ದೌರ್ಜನ್ಯ ದಬ್ಬಾಳಿಕೆ ಒಳಗಾಗ್ಬಾರ್ದು, ಧೈರ್ಯವಾಗಿ ಹೊರಗಡೆ ಬಂದು ಸಮಾಜದಲ್ಲಿ ಎಲ್ಲ ತಮ್ಮ ತಮ್ಮ ಹಕ್ಕುಗಳನ್ನ ಪಡಿಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಕಾನೂನು ಸುವ್ಯವಸ್ಥೆ ಭದ್ರತೆಯ ಮಾಹಿತಿಯ ಅಡಿಯಲ್ಲಿ ಬೆಂಗಳೂರು ನಗರ ಪೀಣ್ಯ ವಿಭಾಗದಿಂದ ಪ್ರಸ್ತುತಪಡಿಸಲಾಗಿದೆ. ವರದಿ ರಾಮಕೃಷ್ಣ ಟಿ ಎನ್. ಇನ್ನು ಹೆಚ್ಚಿನ ಸಾಮಾಜಿಕ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ಸಮುದಾಯ ಟಿವಿ.